Back to my channel and thank you for your support. ನಮ್ಮ ಚಾನೆಲ್ ಇವಾಗ 1 ಲಕ್ಷ ಸಬ್ಸ್ಕ್ರೈಬರ್ಸ್ನ ಮುಟ್ಟಿದೆ and that's a wonderful news. So ನಿಮ್ಮ ಒಂದು ಸಪೋರ್ಟ್ಗೆ ನಾನು ಆಭಾರಿಯಾಗಿದ್ದೀನಿ. ಇವತ್ತಿನ ವಿಡಿಯೋನಲ್ಲಿ ನಾನು ನಿಮ್ಮ ಹತ್ರ ನಾರ್ಸಿಸಿಸ್ಟಿಕ್ ಪರ್ಸನಲ್ಲಿರೋ ಮೂರು ಕೆಟ್ಟ ಕ್ವಾಲಿಟೀಸ್ ಬಗ್ಗೆ ಮಾತಾಡ್ತೀನಿ. ಈ ಮೂರು ಕೆಟ್ಟ ಕ್ವಾಲಿಟೀಸ್ ಇದೆಯಲ್ಲ, ಅದು ನೀವು ಅನ್ಕೊಬಹುದು ಅವ್ರು ಚೇಂಜ್ ಆಗ್ತಾರೇನೋ, ಅವ್ರು ಬದಲಾಗ್ತಾರೇನೋ, ಅವರಿಂದ ನಿಮ್ಗೆ ಏನಾದರೂ ಒಳ್ಳೇದಾಗ್ಬೋದೇನೋ ಫ್ಯೂಚರ್ನಲ್ಲಿ ಅಂತ. ಬಟ್ ಅದು ಹಾಗಿರೋದಿಲ್ಲ. ಸೊ ನೀವು ಎಷ್ಟು ಬೇಗ ಈ ಒಂದು ವಿಚಾರ, ಈ ಮೂರು ವಿಚಾರಗಳನ್ನ ಏನು ಹೇಳ್ತಾ ಇದ್ದೀನಿ, ಆ ಒಂದು ವಿಚಾರಗಳು ನಿಮ್ಮ ಒಂದು ರಿಲೇಶನ್ಶಿಪ್ನಲ್ಲಿ, ನಾರ್ಸಿಸಿಸ್ಟಿಕ್ ಪರ್ಸ್ನಾಲಿಟಿ ಅಂತ ಹೇಳ್ತೀವಿ. ಇದ್ರ ಬಗ್ಗೆ ನಾನು ತುಂಬ ವೀಡಿಯೋಸ್ ಕೂಡ ಮುಂಚೆ ಮಾಡಿದ್ದೀನಿ, ನೀವು ಅದನ್ನು ಕೂಡ ರೆಫರ್ ಮಾಡ್ಬೋದು. ನಾರ್ಸಿಸಿಸ್ಟಿಕ್ ಪರ್ಸನ್ ಅಂದರೆ ಇವರಂತೂ ಬಹಳನೇ ತನ್ನ ಬಗ್ಗೆ, ತನ್ನ ಖುಷಿಯ ಬಗ್ಗೆ ಇಂಪಾರ್ಟೆನ್ಸ್ನ ಇಟ್ಕೊಂಡಿರ್ತಾರೆ. ಅವ್ರು ಯಾವುದೇ ರಿಸ್ಕ್ನು ತಗೊಳಕ್ ರೆಡಿ ಇರ್ತಾರೆ ಹಾಗೂ ಜನರನ್ನ ಬಳಸ್ಕೊಳ್ತಾ ಇರ್ತಾರೆ. ಜನರನ್ನ ಹೇಗೆ ಯೂಟಿಲೈಸ್ ಮಾಡಿಕೊಂಡು ಹೇಗೆ ಥ್ರೋ ಮಾಡೋದು, ಅವ್ರನ್ನ ಬೇಡದೇ ಇರೋವಾಗ ಹೇಗೆ ಅವ್ರನ್ನ ಇಗ್ನೋರ್ ಮಾಡೋದು, ಆ ಥರ ಒಂದು ಇಲ್ ಟ್ರೀಟ್ಮೆಂಟ್ನು ಕೊಡ್ತಾರೆ. ಅವ್ರು ಯಾವಾಗಲೂ ಒಂದು ಸೆಂಟರ್ ಆಫ್ ಅಟ್ರಾಕ್ಷನ್ ಆಗಿರಬೇಕು ಅಂತ ಆಸೆ ಪಡ್ತಾರೆ. ಬೇರೆಯವ್ರಿಗೆ ಒಳ್ಳೇದು ಬಯಸ್ಬೇಕು ಅನ್ನುವಂಥ ಒಂದು ಗುಣ ಇರೋದಿಲ್ಲ. ಬೇಸಿಕಲಿ ಎಲ್ಲರೂ ಅನುಭವಿಸೋದು ನಾನು ಮಾತ್ರ ಅನುಭವಿಸ್ಬೇಕು, ಬೇರೆಯವ್ರಿಗೆ ಖುಷಿ ಪಡುವ ಅರ್ಹತೆ ಇಲ್ಲ, ಯೋಗ್ಯತೆ ಇಲ್ಲ ಅನ್ನೋ ರೀತಿಯಾಗಿ ಒಂದು ಅಹಂಭಾವನೆಯನ್ನ ಹೊಂದಿರ್ತಾರೆ. ನಾರ್ಸಿಸಿಸ್ಟಿಕ್ ಈ ಕ್ವಾಲಿಟೀಸ್, ಮೂರು ಕ್ವಾಲಿಟೀಸ್ ನಾನು ಇಲ್ಲಿ ಏನು ಹೇಳ್ತಾ ಇದ್ದೀನಿ, ಅದು ನೀವು ಇಷ್ಟಪಡುವಂಥ ವ್ಯಕ್ತಿಯಲ್ಲಿ ಅಥವಾ ಒಂದು ಫ್ರೆಂಡ್ಶಿಪ್ನಲ್ಲಿ ನೀವು ಒಬ್ರ ಜೊತೆ ಮಾತಾಡ್ತಿದ್ರ ಆ ವ್ಯಕ್ತಿಯಲ್ಲಿ ಇದೆ ಅಂದರೆ ಈ ಕೂಡಲೇ ಆ ವ್ಯಕ್ತಿಯನ್ನ ನಿಮ್ಮ ಲೈಫಿಂದ ತೆಗೆದು ಹಾಕೋದೆ ಬೆಟರ್. Because ಅವರಿಂದ ನಿಮ್ಗೇನು ಅಷ್ಟು ಒಳ್ಳೇದಾಗೋದಿಲ್ಲ, ಇನ್ನು ಕೆಟ್ಟ ವಿಚಾರಗಳೇ ನಿಮ್ಮ ಲೈಫಲ್ಲಿ ಆಗ್ತಾ ಹೋಗುತ್ತೆ. ಅದಕ್ಕೆ ಮುಂಚೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನಿಮ್ಗೇನಾದರೂ individual counselling, tarot reading session ಬೇಕಿದೆ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುವ ನಂಬರ್ಗೆ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ನ ಪಡಿಬೇಕಾಗತ್ತೆ. Okay, let me come back to the point. ಯಾವ ಮೂರು ಗುಣಗಳಿರುತ್ತೆ? ಮೊದಲನೆಯ ವಿಚಾರ ಏನಿದೆ ಅಂದರೆ, ಈ ವ್ಯಕ್ತಿ ಏನೇ ನಡೆದ್ರೂ ಕೂಡ ಅವರ ಕಡೆಗೆ ಫೋಕಸ್ ಮಾಡ್ಕೊಳ್ತಾರೆ. ಈಗ ನೀವೇನೋ ಒಂದು ಪ್ರಾಬ್ಲಮ್ನ ಹೇಳ್ಕೊಳ್ತಾ ಇದ್ದೀರಾ, ಹೀಗಾಯ್ತು ನನಗೆ, ಈ ಥರದ್ದೊಂದು ಪ್ರಾಬ್ಲಮ್ ಆಯಿತು ಅಂದಾಗ, ಇಲ್ಲ ನನ್ನ ಲೈಫಲ್ಲಿ ಈ ಥರದ್ದೊಂದು ಇನ್ಸಿಡೆಂಟ್ ಆಗಿತ್ತು, ಆದರೆ ನಾನು ಹಾಗೆ ಅದನ್ನು ಜಯಿಸ್ಬಿಟ್ಟೆ, ನಾನೇನೋ ಒಂದು ದೊಡ್ಡ ಸಾಧನೆ ಮಾಡಿದೆ, ಆ ಥರ ನೀವೊಂದು ಪ್ರಾಬ್ಲಮ್ ಹೇಳ್ಕೊಂಡಾಗ ಅವ್ರ ಪ್ರಾಬ್ಲಮ್ ಕಡೆಗೆ ಫೋಕಸ್ ಮಾಡಿಕೊಂಡು ಅವರು ಅದನ್ನ ಹೇಗೆ ಸರಿ ಮಾಡಿಕೊಂಡು ಜಯನ ಅನುಭವಿಸಿದ್ರು ಅಂತ ನಿಮ್ಮ ಹತ್ರ ಶೇರ್ ಮಾಡ್ತಾರೆ. ಸೊ ಇದನ್ನೇನು ಹೇಳ್ತೀವಿ ಅಂದರೆ ಫೋಕಸಿಂಗ್ ಆಲ್ವೇಸ್ ಟುವರ್ಡ್ ಸೆಲ್ಫ್ ಅಂತ ಅಕಾರ್ಡಿಂಗ್ ಟು ಸೈಕಾಲಜಿ. ಯಾವಾಗಲೂ ತನ್ನದೇ ಲೋಕದಲ್ಲಿ ಈ ವ್ಯಕ್ತಿ ಇರ್ತಾರೆ. ಅವ್ರಿಗೆ ಅಟೆನ್ಷನ್ ಸ್ಪ್ಯಾನ್ ಅನ್ನೋದು ಇರೋದಿಲ್ಲ ಬೇರೆಯವ್ರ ವಿಚಾರವಾಗಿ. ಅವ್ರ ವಿಚಾರವಾಗಿ ಅಟೆನ್ಷನ್ ಸ್ಪ್ಯಾನ್ ಅಲರ್ಟ್ ಆಗೇ ಇರುತ್ತೆ. ಸೊ ಅವ್ರಿಗೆ ಒಂದು ಕಾನ್ಸಂಟ್ರೇಷನ್, ಅಟೆನ್ಷನ್ ಏನೇ ಇರಲಿ, ಅವ್ರ ಲೈಫ್ ಅವರ ಗ್ರೋತ್ ಬಗ್ಗೆನೇ ಆಗಿರುತ್ತೆ. ಸೊ ನೀವೇನಾದರೂ ಹೇಳ್ಕೊಂಡ್ರು ಕೂಡ ಅವರು ಲಿಸ್ನರ್ ಆಗಿರೋದಿಲ್ಲ. So this person will not be a very good listener. ನೀವೇನಾದರೂ ಹೇಳಿದ್ರು ಕೂಡ ಅದೊಂಥರ ಗೋಡೆಗೆ ಹೇಳ್ದಾಗೆ ಆಗತ್ತೆ, ಯಾಕಂದ್ರೆ ಅವರು ಇಮೋಷನ್ ಲೆಸ್ ಆಗಿ ನಿಮ್ಮ ಜೊತೆ ವರ್ತಿಸ್ತಾ ಹೋಗ್ತಾರೆ. ಸೊ ಇವರಲ್ಲಿ ಇದೊಂದು ಕೆಟ್ಟ ಗುಣ ಇದೆ, ನಾನು ಆಗಲೇ ಹೇಳಿದಾಗೆ ಲ್ಯಾಕ್ ಆಫ್ ಲಿಸ್ನಿಂಗ್. ಇವರು ನಿಮ್ಮ ಮಾತನ್ನ ಏನಾಯಿತು ಅಂತ ಕೇಳೋದಿಲ್ಲ. ಅವರು ಅರ್ಥ ಮಾಡ್ಕೊಳ್ಳೋಕ್ಕೂ ರೆಡಿ ಇರೋದಿಲ್ಲ. ಹಾಗೂ ನೀವೇನಾದರೂ ಹೇಳಿದ್ರು ಕೂಡ ತೀರಾನೇ ಒಂದು ಆ ಒಂದು ವಿಚಾರವನ್ನ ಅನಲೈಸ್ ಮಾಡೋಕ್ಕೂ ಹೋಗಲ್ಲ, ಹಾಗೂ ನಿಮಗೆ ಎಂಪತಿನೂ ಕೊಡೋಕೆ ಹೋಗೋದಿಲ್ಲ. ಅಂದ್ರೆ ನಿಮ್ಗೆ ಆ ಒಂದು ಸಪೋರ್ಟ್ ಅವರಿಂದ ಸಿಗಲ್ಲ ಅಂತ ಹೇಳ್ತಾ ಇದ್ದೀನಿ. ಇದೊಂದು ವಿಚಾರ. This is a very big red flag. ಎರಡನೇ ವಿಚಾರ ಏನಾಗುತ್ತೆ ಅಂದ್ರೆ, ಈ ವ್ಯಕ್ತಿ ಯಾವಾಗಲೂ ಬೇರೆಯವರನ್ನ ಹೇಗೆ ಯೂಸ್ ಮಾಡ್ಕೊಳ್ಳೋದು, ಬೇರೆಯವರಿಂದ ನಾನು ಹೇಗೆ ಉಪಯೋಗ ತಗೊಳ್ಳುವಂಥದ್ದು ಅಂತ ನೋಡ್ತಿರ್ತಾರೆ. ಅಂದ್ರೆ ಈಗ ಇವ್ರಿಗೇನಾದ್ರೂ ಅದ್ರ ನಿಮ್ಮಿಂದ ಉಪಯೋಗ ಇದೆ, ನೀವು ಅವ್ರಿಗೇನಾದ್ರೂ ಒಂದು ಸಂತೋಷ ಸಿಗ್ತಾ ಇದೆ ಅಂದ್ರೆ ಮಾತ್ರ ಆ ವ್ಯಕ್ತಿ ಅವ್ರ ಲೈಫ್ನಲ್ಲಿ ಇರ್ತಾರೆ, ಬಿಟ್ರೆ ಇನ್ನೇನಕ್ಕೂ ಇರೋದಿಲ್ಲ. ನನ್ನಿಂದ ಸೊಸೈಟಿಗೆ ಏನಾಗಬೇಕು, ನನ್ನಿಂದ ಒಳಿತೇನಾಗ್ಬೇಕು, ಆ ರೀತಿಯಾಗಿ ಅವ್ರು ಯೋಚನೆನೇ ಮಾಡಲ್ಲ. So this person is a user ಅಂತ ಹೇಳ್ತೀವಿ. ಯೂಸರ್ ಅಂದ್ರೆ ಏನು? ಈಗ ಒಂದಷ್ಟು ಜನ ಬರೀ ಯೂಸ್ ಮಾಡ್ಕೊಂತಾನೆ ಹೋಗ್ತಾರೆ, ಬೇರೆದೇನೋ ಅವರು ಗಿವ್ ಮಾಡೋದಿಲ್ಲ. ಗಿವಿಂಗ್ ಪರ್ಸ್ನಾಲಿಟಿನೂ ಇದೆ, user personality and giver personality ಅಂತ ಇದೆ. ಸೊ ಇವರು ಯೂಸರ್ ಪರ್ಸ್ನಾಲಿಟಿಗೆ ಹೋಗ್ತಾರೆ. ಯೂಸರ್ ಅಂದ್ರೆ ನಾನು ಆಗ್ಲೇ ಹೇಳಿದಾಗೆ ಅವರು ಎಲ್ಲವನ್ನು ಉಪಯೋಗಿಸ್ಕೊಳ್ತಾರೆ. ಆದ್ರೆ ನಿಮಗೇನು, ಅಯ್ಯೋ ನಾನು ಇದನ್ನ, let's say ಒಂದು ಕೇಕ್ ಇದೆ, ಅಯ್ಯೋ ನಾನು ಈ ಕೇಕ್ ತಿಂದ್ಬಿಟ್ರೆ ಅವ್ರಿಗಿದೆಯೋ ಇಲ್ವೋ ಅಂತ ಯೋಚನೆ ಮಾಡಲ್ಲ, ಅವ್ರು ತಿಂದ್ಬಿಡ್ತಾರೆ. ಸೊ ಇಲ್ಲೇನಾಗ್ತಾ ಇದೆ ಅಂದ್ರೆ, ಏನೇ ಆಗಿರ್ಲಿ ಎಲ್ಲಾನು ನನಗೆ ಸಿಗ್ಬೇಕು ಅನ್ನುವಂಥ ಒಂದು ದೊಡ್ಡದಾಗಿರುವಂಥ ಸ್ವಾರ್ಥತೆ ಈ ವ್ಯಕ್ತಿಯಲ್ಲಿ ತುಂಬಾನೇ ಇರುತ್ತೆ. ಸೊ ಹೋಗ್ತಾ ಹೋಗ್ತಾ ಅವ್ರು ಒಂಟಿತನ ಅನುಭವಿಸ್ತಾರೆ. ಯಾಕಂದ್ರೆ ಯಾರಿಗೂ ಇದಿಷ್ಟ ಆಗೋದಿಲ್ಲ. ಅನಿವಾರ್ಯವಾಗಿ ಮೇ ಬಿ ಫ್ಯಾಮಿಲಿ ಮೆಂಬರ್ಸ್ ಇವ್ರ ಜೊತೆ ಬದುಕ್ಬೋದು, ಬಿಟ್ರೆ ದೂರ ಅಂದ್ರೆ ದೂರ ಇರೋರು ದೂರ ಇದ್ದೇ ಬಿಡ್ತಾರೆ. ಫ್ರೆಂಡ್ಸ್ ಕೂಡ ಇವ್ರಿಗೆ ತೀರಾ ಕಮ್ಮಿ ಆಗಿರ್ತಾರೆ. ಯಾಕಂದ್ರೆ ಅವ್ರಿಗೆ ತೀರಾ ಕಿರಿಕಿರಿ ಅನಿಸ್ತಾ ಇರತ್ತೆ ಇವ್ರು ಮಾತಾಡ್ತಾ ಇದ್ದಾಗ. ಸೊ ಸಹಿಸ್ಕೊಳ್ಳೋದು ಯಾರಾಗಿರ್ಬೋದು ಕೊನೆಗೆ ಅಂದ್ರೆ ಅವ್ರ ಫ್ಯಾಮಿಲಿ ಮೆಂಬರ್ಸ್ ಆಗಿರ್ತಾರೆ, ಅಥವಾ ಅವರು ಪ್ರೀತಿಸುವಂತಹ ವ್ಯಕ್ತಿ ಆಗಿರ್ತಾರೆ. ಸೊ ನೀವು ಅದನ್ನ ಹೇಳಿದ್ರು ಕೂಡ ಅವ್ರು ಅರ್ಥ ಮಾಡ್ಕೊಳ್ಳುವಂತಹ ಒಂದು ವಿಚಾರ ಇರೋದಿಲ್ಲ. So as I told, this person will always suck your energy. ಒಂದು sucker and taker ಆಗಿರ್ತಾರೆ, ತಗೊಳ್ತಾನೆ ಇರ್ತಾರೆ, ಕೊಡೋದು ಅನ್ನೋದು ಅವ್ರಿಗೆ ಗೊತ್ತೇ ಇರೋದಿಲ್ಲ. ಅವ್ರ ಹತ್ರ ದುಡ್ಡಿದ್ರೂ, ಅವ್ರಿಗೆ ಕೊಡುವಂಥ ಯೋಗ್ಯತೆ ಇದ್ರೂ ಈ ನಾರ್ಸಿಸಿಸ್ಟ್ ಜನ ಕೊಡೋದಿಲ್ಲ. ಓಕೆ, ಈ ಥರದ್ದು ಒಂದು ಕೆಟ್ಟ ಗುಣ ಇವರಲ್ಲಿರುತ್ತೆ. ಮೂರನೆಯ ಕೆಟ್ಟ ಗುಣ ಏನಾಗಿರುತ್ತೆ ಅಂದರೆ, ಈ ವ್ಯಕ್ತಿಗೆ ಯಾರಿಗೇನಾದರೂ ಕೂಡ ಒಂದು ಇಮೋಷನ್ ನ ಅವ್ರು ಹಾಕೋದಿಲ್ಲ. ಅವ್ರೀಗ ಅಳಬೇಕು ಅಂದ್ರೂ ನನಗಿದ್ರಿಂದ ಏನು ಉಪಯೋಗ ಆಗತ್ತೆ, ಇಮೋಷನ್ಲೆಸ್ ಆಗಿರ್ತಾರೆ ಇವರು. Basically for others, not for them. Emotionless ಅಂದರೆ ಈಗ ಏನೋ ಒಂದು ಕೆಟ್ಟದೊಬ್ರಿಗಾಯ್ತು ಅಂದರೆ ಅದನ್ನು ಆನಂದಿಸುವುದು, ಏನೋ ಒಂದು ಒಬ್ರಿಗೆ ನೋವಾಯಿತು ಅಂದರೆ ಅದನ್ನು ಆನಂದಿಸುವುದು, ಆಗ್ಬೇಕು ನನ್ನ ಶಾಪನೇ ತಟ್ಟಿರುತ್ತೆ, ಈ ಥರ ಮಾತಾಡ್ತಾರೆ. ಅದೇ ಅವ್ರಿಗೇನಾದ್ರೂ ಒಂದು ಸಣ್ಣ ವಿಷಯ ಅವ್ರ ಲೈಫ್ನಲ್ಲಿ ಏನೋ ಒಂದು ಚಿಕ್ಕದಾಯಿತು, ಅದನ್ನು ದೊಡ್ಡ ಸೀನ್ ಕ್ರಿಯೇಟ್ ಮಾಡಿ ಒಂದು ಡ್ರಾಮಾನೇ ಕ್ರಿಯೇಟ್ ಮಾಡಿಬಿಡ್ತಾರೆ. ಹಿಂಗೆಲ್ಲ ಆಯಿತು, ಹಿಂಗಂದ ಹಂಗಂದ ಅಂತ ತುಂಬಾ ಡ್ರಮ್ಯಾಟೈಸ್ ಮಾಡಿಬಿಡ್ತಾರೆ ಆ ಒಂದು ಸಿಚುವೇಶನ್ನ. ಸೊ ಇವ್ರ ಲೈಫ್ನಲ್ಲಿ ಚಿಕ್ಕದಾದರೂ ದೊಡ್ಡದಾಗೇ ಇರುತ್ತೆ. ಬೇರೆಯವ್ರ ಲೈಫ್ನಲ್ಲಿ ಏನಾದರೂ ಕೂಡ ಅವರು ಅದನ್ನು ಅಷ್ಟು ಸೀರಿಯಸ್ ಆಗಿ ತಗೊಳ್ಳೋದು ಇಲ್ಲ. ಅದಕ್ಕೆ ಏನಾದರೂ ಒಂದು ಸೊಲ್ಯೂಷನ್ ಹುಡುಕ್ಬೋದಾ ಅಂತ ಕೂಡ ಅವರು ಮ್ಯಾಟರ್ ಮಾಡೋದೇ ಇಲ್ಲ. ಬೇರೆಯವ್ರ ವಿಷಯ ಅವ್ರಿಗೆ ಮ್ಯಾಟರ್ ಆಗಲ್ಲ. So this person is emotionless. ಬೇರೆಯವರಿಗೆ, ಅವ್ರಿಗೆ ಮಾತ್ರ ಬಹಳ ಎಮೋಷನ್ಸ್ನ ಇಟ್ಕೊಂಡಿರ್ತಾರೆ. ಅವ್ರ ಪ್ರಾಬ್ಲಮ್ಸ್ಗೆ ಮಾತ್ರ ಎಮೋಷನ್ಸ್ನ ಜಾಸ್ತಿ ಇಟ್ಕೊಂಡಿರ್ತಾರೆ. ಬೇರೆಯವರೆಲ್ಲ ಕೇಳಬೇಕು ಅವ್ರ ಪ್ರಾಬ್ಲಮ್ಸ್ನ, ಆದರೆ ಬೇರೆಯವ್ರ ಪ್ರಾಬ್ಲಮ್ಸ್ನ ಅವರು ಅರ್ಥ ಮಾಡ್ಕೊಳ್ಳೋದು, ಅದಕ್ಕೊಂದು ಸಾಲ್ವ್ ಕೊಡೋದು ಅಥವಾ ಒಂದು ಸಪೋರ್ಟ್ ಕೊಡೋದನ್ನ ಮಾತ್ರ ಮಾಡೋದೇ ಇಲ್ಲ. ಸೊ ಈ ಎಲ್ಲ ಕ್ವಾಲಿಟೀಸು ಈ ವ್ಯಕ್ತಿಲಿದೆ ಅಂದರೆ ನೀವು ಯಾಕಿದ್ದೀರಾ ಇವ್ರ ಜೊತೆ ಅನ್ನೋದೊಂದು ಪ್ರಶ್ನೆ ಆಗುತ್ತೆ. ಅಕಸ್ಮಾತ್ ನೀವು ಅನಿವಾರ್ಯವಾಗಿ ಈ ವ್ಯಕ್ತಿ ಜೊತೆ ನೀವು ಬಾಳ್ತಾ ಇದ್ದೀರಾ, ಬದುಕ್ತಾ ಇದ್ದೀರಾ ಅಂದರೆ ನೀವು ಆದಷ್ಟು ಇವ್ರನ್ನ ಹ್ಯಾಂಡಲ್ ಮಾಡೋದು ಹೇಗೆ ಅಂತ ಅರ್ಥ ಮಾಡ್ಕೋಬೇಕಾಗತ್ತೆ. ಮತ್ತು ನಿಮಗೆ ಇಷ್ಟ ಆಗದೆ ಇರೋದಕ್ಕೆ ನೋ ಅಂತ ಹೇಳಲೇಬೇಕಾಗತ್ತೆ. ನೀವು ಅವ್ರಿಗೆ ಬೇಜಾರಾಗೋಗುತ್ತೇನೋ, ಅವ್ರು ನನ್ನ ಬಿಟ್ಟು ಹೋಗ್ಬಿಡ್ತಾರೇನೋ ಅಂತ ನೀವೇನಾದರೂ ಭಯ ಪಟ್ಕೊಂಡಿದ್ರೆ ಅವ್ರು ನಿಮ್ಮನ್ನ ತುಂಬಾನೇ ಕಂಟ್ರೋಲ್ ಮಾಡಿಕೊಂಡು ತುಂಬ ಡಾಮಿನೇಟ್ ಮಾಡ್ಕೊಂಡು ಹೋಗ್ತಾರೆ. ಸೊ ನಿಮಗೆ ಹೇಗೆ ನಿಮ್ಮ ಲೈಫ್ ಬೇಕಿದೆ ಅಂತ ನೀವು ಬದುಕಲೇಬೇಕು. ಅವ್ರು ಇರ್ತಾರೋ ಬಿಡ್ತಾರೋ ಅನ್ನೋದು ನಿಮ್ಗಿನ್ ಮ್ಯಾಟರ್ ಆಗಬಾರ್ದು ಅನ್ನೋ ಥರ ಇದ್ರೇ ನಿಮ್ಮ ಲೈಫ್ ಚೆನ್ನಾಗಿರುತ್ತೆ. ಇಲ್ಲಾಂದರೆ ತುಂಬಾ ಪ್ರಾಬ್ಲಮ್ಸ್ ಕೂಡ್ಬಿಟ್ಟಿರುತ್ತೆ ನಿಮ್ಮ ಲೈಫ್ನಲ್ಲಿ. I hope this video was helpful. Take care. ನಮಸ್ಕಾರ. Thank you.